ಇನ್ನೊಂದು ನಂಬರ್ <laughs> ಸರಿಯಾದ ಯೋಚನೆ, ಚಿಂತೆ, ಮೂಡ್ ಸ್ವಿಂಗ್, ಡಿಸ್ಟರ್ಬೆನ್ಸ್. ದೇವರ ವಿಷಯದಲ್ಲಿ, ಧಾರ್ಮಿಕ ವಿಷಯದಲ್ಲಿ ತುಂಬ ಚೆನ್ನಾಗಿದ್ದರೂ ಕೂಡ ಮಾನಸಿಕವಾಗಿ ಚಿಂತೆ, ಯೋಚನೆ, ಕೊರಗೋದು ಸ್ವಲ್ಪ ಜಾಸ್ತಿ ಇರುತ್ತೆ ಈ ಸಂಖ್ಯೆನ ಉಪಯೋಗಿಸ್ತಾ ಇರಬೇಕಾದ್ರೆ. ಟೋಟಲ್ ಕೂಡ ಅಷ್ಟೊಂದು ಚೆನ್ನಾಗಿಲ್ಲ ಮೊಬೈಲ್ ನಂಬರ್ದು. ಅಂದಮೇಲೆ ತುಂಬ ಪ್ರಾಮಾಣಿಕರಾಗಿರ್ತೀರ, ಬುದ್ಧಿವಂತರಾಗಿರ್ತೀರ. ಬಟ್ ಏನಂತಂದರೆ ಯಾವಾಗಲೂ ಸ್ವಲ್ಪ ನಿಮ್ಮ ಒಂದು ಬುದ್ಧಿವಂತಿಕೆಯನ್ನು ಒಳ್ಳೆಯದಕ್ಕಾಗಿ ಉಪಯೋಗಿಸಿ, ಆಯಿತಾ? ಕೆಟ್ಟದಕ್ಕೆ ಉಪಯೋಗಿಸ್ಬೇಡಿ. ಆರೋಗ್ಯ ಸಮಸ್ಯೆ ಸ್ವಲ್ಪ ಕಾಣಿಸುತ್ತೆ, ಅದು ಬಿಟ್ಟು ತುಂಬ ಡಿಸಿಪ್ಲಿನ್ ಆಗಿ ತುಂಬ ಬುದ್ಧಿವಂತರಾಗಿರ್ತೀರ. ಆದರೆ ನಿಮ್ಮ ವಿದ್ಯೆಯಿಂದ ನೀವೇನು ಕಲ್ತಿದ್ದೀರೋ ಅದರಿಂದ ಬೇರೆಯವ್ರಿಗೆ ಲಾಭ ಆಗ್ತಾ ಇರುತ್ತೆ, ನಿಮಗೆ ಲಾಭ ಆಗ್ತಾ ಇರಲ್ಲ. ಮೈಕೈ ನೋವು, ಜಾಯಿಂಟ್ ಪೇನ್ ಬರೋವಂಥದ್ದು ಮತ್ತು ನಿಮ್ಮ ಒಂದು ಅತಿಯಾದ ಯೋಚನೆ, ತುಂಬ ಯೋಚನೆಗಳು ಜಾಸ್ತಿ ಇರುತ್ತೆ, ತುಂಬ ಕೊರಗುವಂಥದ್ದಾಗಿರ್ಬೋದು, ಕೋಪ ಆಗಿರ್ಬೋದು, ಬೇಜಾರಾಗಿರ್ಬೋದು, ಎಲ್ಲ ಕೂಡ ಸಡನ್ ಸಡನ್ನಾಗಿ ಆಗುತ್ತೆ. ಮತ್ತು ನಿಮ್ಮ ಹತ್ರ ಇರೋ ಎಷ್ಟೇ ದುಡ್ಡಿರ್ಬೋದು, ಆಯಿತಾ, ಎಷ್ಟೇ ಒಂದು ಸಣ್ಣ ಪುಟ್ಟ ದುಡ್ಡಿರ್ಬೋದು, ಇಲ್ಲದೇ ಇರಬಹುದು. ದುಡ್ಡು ಬಂತು ಅಂತಂದರೆ ಏನಾಗ್ತದೆ, ಅನಾವಶ್ಯಕ ಖರ್ಚುಗಳು ಜಾಸ್ತಿ, ಎಸ್ಪೆಷಲಿ ಆಸ್ಪತ್ರೆ ಸಂಬಂಧಪಟ್ಟಂಗೆ. ಸೊ ಮೆಡಿಕಲ್ ಎಕ್ಸ್ಪೆನ್ಸಸ್ ಅಂತ ಹೇಳ್ತೀವಿ, ಆಯಿತಾ, ವೈದ್ಯಕೀಯ ಖರ್ಚುಗಳು ಅಂತಂದ್ಬಿಟ್ಟು ಆಸ್ಪತ್ರೆಗೆ ಖರ್ಚು ಮಾಡೋವಂಥದ್ದು, ಕೋರ್ಟ್ಗಳಿಗೆ ಖರ್ಚು ಮಾಡೋವಂಥದ್ದು, ಫೈನ್ ಕಟ್ಟುವಂಥದ್ದು, ಈ ಥರ ಸಮಸ್ಯೆಗಳು ಇದಾಗ್ತದೆ. ಸೊ ಕೆಟ್ಟ ಅಭ್ಯಾಸಗಳಿಂದ ದಯವಿಟ್ಟು ದೂರ ಇರಿ, ಅದರಿಂದ ಸಮಸ್ಯೆಗಳು ಜಾಸ್ತಿ. ಮತ್ತು ಏನೇ ಮಾಡಬೇಕಂದ್ರೂ ಅಷ್ಟೇ ತುಂಬ ತಾಳ್ಮೆಯಿಂದ ಇರಬೇಕು. ಎಷ್ಟೇ ಕಾದರೂ ಕೂಡ ನಿಮ್ಮ ಯೋಚನೆಗಳನ್ನ ಕಂಟ್ರೋಲ್ ಮಾಡಿ. ತುಂಬ ಅಂದರೆ ತುಂಬ ಯೋಚನೆಗಳು ಬರ್ತಾನೆ ಇರುತ್ತೆ. ಸೊ ಯೋಚನೆ ಕಂಟ್ರೋಲ್ ಮಾಡೋಕ್ಕೆ ತುಂಬ ಕಷ್ಟಪಡ್ತಿದ್ದೀರ. ಸೊ ಮಾನಸಿಕ ಖಿನ್ನತೆನ ತೋರಿಸ್ತಾ ಇದೆ ಅದು. ತುಂಬ ಯೋಚನೆ, ಆಲೋಚನೆ ಡೌನ್ ಆಗುವಂಥದ್ದು. ಎಷ್ಟೇ ಬುದ್ಧಿವಂತರಾದರೂ ಕೂಡ ಎಲ್ಲೋ ಒಂದು ಕಡೆ ನಾನು ನಂದು ಅಂತ ಅಂದ್ಕೊಂಡು ತುಂಬ ಎಡವಟ್ಟನ್ನ ಮಾಡ್ತೀರ. ಫ್ಯಾಮಿಲಿ ತುಂಬ ಇಷ್ಟ ಇರುತ್ತೆ. ಮೆಡಿಟೇಷನ್ ಫೀಲ್ಡಲ್ಲಿದ್ದರೆ ತುಂಬ ಒಳ್ಳೆಯದು. ಪ್ರಾಬ್ಲಮ್ಸ್ಗಳು ಕಾಣಿಸೋರು ಬಿಟ್ಟರು ಕೂಡ ನಾವು ಯಾವ ರೀತಿ ತಗೋತೀವಿ ಸಮಸ್ಯೆ ಅದು. ಸೊ ನಿಮಗೆ ಸಮಸ್ಯೆ ಥರ ಕಾಣಿಸಿದ್ರೆ ಸಮಸ್ಯೆ, ಬಟ್ ನಿಮಗೆ ಒಬ್ಬರೇ ನೀವು ಒಬ್ಬರೇ ಇರೋದೇ ನಿಮಗೆ ಇಷ್ಟ ಆಗ್ತಿತ್ತು ಅಂದರೆ ಅದನ್ನು ಕಂಫರ್ಟೇಬಲ್ ಆಗಿರ್ತೀರ. ಬಟ್ ಓವರಾಲ್ ಬಂದು ನಂಬರ್ ಚೆನ್ನಾಗಿದೆ ಅಂದರೆ ನಂಬರ್ ಚೆನ್ನಾಗಿಲ್ಲ. ಸೊ ಈ ನಂಬರ್ ಏನು ಯೂಸ್ ಮಾಡ್ತೀರಾ ನಂಬರ್ನ ದಯವಿಟ್ಟು ಬದಲಾಯಿಸಿ. ಸಮಸ್ಯೆ ಇರೋ ನಂಬರ್ಗಳನ್ನ ನಾನು ಸ್ಕ್ರೀನ್ ಮೇಲೆ ನಿಮಗೆ ತೋರಿಸಿದ್ದೀನಿ. Thank you.